ಇನ್ನೊಂದು ಕಡೆ ಮುಖ್ಯಮಂತ್ರಿ siddaramaiah ಅವರು ನನ್ನ ವಿರುದ್ಧದ ಏನೇ ಆರೋಪ ಬಂದಿರಲಿ ಅದನ್ನು ಎದುರಿಸಕ್ಕೆ ನಾನು ಸನ್ನದ್ಧನಾಗಿದ್ದೀನಿ, ಸಿದ್ಧನಾಗಿದ್ದೀನಿ. ನಾನು ರಾಜಕೀಯವಾಗಿಯೋ ಅಥವಾ ಕಾನೂನು ಮೂಲಕವಾಗಿಯೋ ಇದನ್ನು ಫೇಸ್ ಮಾಡೇ ಮಾಡ್ತೀನಿ. ಇವರು ರಾಜಕೀಯದ ಹಾದಿಲಿ ಬರ್ತಾರಾ, ರಾಜಕೀಯವಾಗಿ ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಕಾನೂನು ಮೂಲಕ ಬರ್ತಾರಾ, ಕಾನೂನು ಮೂಲಕ ನಾನು ಉತ್ತರ ಕೊಡ್ತೀನಿ. ಈ ಸೈಟ್ಗಳಿಗೂ ನನಗೂ ಸಂಬಂಧ ಇಲ್ಲ, ನಾನು ಶಿಫಾರಸು ಮಾಡಿಲ್ಲ, ಒತ್ತಡ ಹೇರಿಲ್ಲ, ಪ್ರಭಾವ ಬೀರಿಲ್ಲ, ಫಸ್ಟ್ ಆಫ್ ಆಲ್ ನಾನು ಅಧಿಕಾರದಲ್ಲೇ ಇರಲಿಲ್ಲ. ಆ ಥರ ಮಾಡಬೇಕು ಅಂತ ಇದ್ದಿದ್ದರೆ ನಾನೇನು ಇದ್ಯಾವುದೋ 10 ಸೈಟು 14 ಸೈಟಲ್ಲಿ ನಾನು ಮಾಡಬೇಕಾಗಿತ್ತಾ? DCM ಆಗಿರೋನು, ಎಷ್ಟೊಂದು ಬಜೆಟ್ ಮಂಡಿಸಿರೋನು ನಾನು, ಮುಖ್ಯಮಂತ್ರಿ ಕೂಡ ಆಗಿದ್ದವನು ಹಿಂದೆ, ಈಗಲೂ ಮುಖ್ಯಮಂತ್ರಿ ಇದ್ದೀನಿ. ಈ ಸೈಟ್ಗಳಲ್ಲಿ ವೈಫ್ ವಿಚಾರ, ಅವ್ರ ಸಹೋದರನ ವಿಚಾರ, ಅವ್ರಿಗದು ಬಂದಿದೆ, ಬೊಮ್ಮಾಯಿಯವ್ರ ಕಾಲದಲ್ಲಿ ಮಂಜೂರಾಗಿದೆ, ನಂದೇನು ಪಾತ್ರ ಇಲ್ಲ ಅಂತೇಳಿ ಮತ್ತೆ ಮತ್ತೆ ಅವರು ಹೇಳಿದ್ದಾರೆ. ಮೈಸೂರಲ್ಲಿ ಬಿಜೆಪಿ ಮತ್ತು JDS ವಿರುದ್ಧವಾಗಿ siddaramaiah ಮತ್ತೊಮ್ಮೆ ಗುಡುಗಿದ್ದಾರೆ. ನಿನ್ನೆ ನಡೆದಂಥ ಸಮಾವೇಶದಲ್ಲಿ ಹಲವು ವಿಚಾರಗಳನ್ನು ನಾನು ಬಿಚ್ಚಿಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಚಾರಗಳನ್ನು ಜನರ ಮುಂದೆ ನಾನು ಇಡ್ತೀನಿ. ವಿಜಯೇಂದ್ರ, BSY, HDK, Ashok ಎಲ್ಲರೂ ಏನೇನು ಮಾಡಿದ್ದಾರೆ ಈ ಹಿಂದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನನಗೆ ಈಗಾಗಲೇ ಕೆಲವೊಂದು ತನಿಖೆಗೆ ಕೊಟ್ಟಿದ್ದೇವೆ, ತನಿಖೆಗೆ ಕೆಲವು ಬಾಕಿ ಇವೆ. ಇದಾದ ಮೇಲೆ ಎಲ್ಲವನ್ನೂ ಜನರ ಮುಂದೆ ಇಡ್ತೀವಿ, ನೋಡ್ತಾ ಇರಿ ಅಂತ ಹೇಳಿ ಮುಖ್ಯಮಂತ್ರಿ ಹೇಳಿದ್ದಾರೆ.
ಈ ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರವಾಗಿ ನಾವು ಜನಾಂದೋಲನ ಮಾಡಿದ್ದೀವಿ. ಅದು ಸುಳ್ಳು ಅಂತ ಜನಗಳಿಗೆ ಹೇಳಲಿಕ್ಕೆ ಸುಳ್ಳು ಆರೋಪಗಳನ್ನು ಇಟ್ಟುಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ. siddaramaiah ನವರಿಗೆ ಕಪ್ಪು ಮಸಿ ಬಳಿಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸರ್ಕಾರವನ್ನ, ಜನರ ಆಶೀರ್ವಾದದಿಂದ ಬಂದಿರತಕ್ಕಂಥ ಸರ್ಕಾರವನ್ನ ಡಿಸ್ಲಾರ್ಜ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರು siddaramaiah ನವರಿಗೆ ಕಪ್ಪು ಮಸಿ ಬಳಿದು ಅವರನ್ನು ರಾಜಕೀಯವಾಗಿ ಅಳೆದ್ರೆ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ಭ್ರಮೆನಲ್ಲಿದ್ದಾರೆ ಅವರು. ಅವರ ಹಗರಣಗಳು ಬೇಕಾದಷ್ಟು ಇದ್ದಾವೆ, ಅವೆಲ್ಲನೂ ಕೂಡ ಎಕ್ಸ್ಪೋಸ್ ಮಾಡ್ತೀವಿ ನಾವು. ನಿನ್ನೆ ಕೆಲವು ಹೇಳಿದ್ದೀನಿ, ಇನ್ನೂ ಕೆಲವೆಲ್ಲ ವಿಚಾರಣೆಯಲ್ಲಿದ್ದಾವೆ. ಆ ವರದಿ ಬಂದ ಮೇಲೆ ಅವ್ರ ಮೇಲೆಲ್ಲ ಯಾರ್ಯಾರು ತಪ್ಪಿತಸ್ಥಿದಾರೋ ಅವ್ರ ಮೇಲೆಲ್ಲ ಕ್ರಮ ತಗೋತೀವಿ. ಕುಮಾರಸ್ವಾಮಿ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ವಿಜಯೇಂದ್ರ ಇರ್ಬೋದು, ಆರ್ ಅಶೋಕ ಇರ್ಬೋದು, ಎಲ್ಲರ ಮೇಲೂ ಕ್ರಮ ತಗೋತೀವಿ.
ಸರ್, ಆರ್ ಅಶೋಕ್ ಹೇಳ್ತಾರೆ ಸರ್.
ಸರ್, ಈಗ ಅವರು ನಮ್ಮ ಹೋರಾಟ ಇಷ್ಟಕ್ಕೆ ನಿಲ್ಲಲ್ಲ, ಈ ಸಭೆಗಷ್ಟೇ ನಿಲ್ಲಲ್ಲ, ನಿಮ್ಮ ರಾಜೀನಾಮೆವರೆಗೂ ನಮ್ಮ ಹೋರಾಟ ಮುಂದುವರಿಸ್ತೀವಿ ಅಂತ ಅವರು ಹೋರಾಟ.
<laughs> ಈಗ ನಾನು ಇಂಥವಕ್ಕೆಲ್ಲ ಎದುರ್ಕೊಂತೀನ, ಇಂಥವಕ್ಕೆಲ್ಲ ಬಗ್ತೀನ ನಾನು?